Charmadi ಘಾಟ್ನಲ್ಲಿ ಮತ್ತೆ ಕಾಣಿಸಿಕೊಂಡ ಕಾಡಾನೆ ಭೈರ. ಚಾರ್ಮಾಡಿ ಘಾಟ್ನಲ್ಲಿ ರಸ್ತೆಗೆ ಅಡ್ಡಲಾಗಿ ನಿಂತ ಭೈರ. ಘಾಟ್ನಲ್ಲಿ ಟ್ರಾಫಿಕ್ ಜಾಮ್, ವಾಹನ ಸವಾರರ ಪರದಾಟ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಚಾರ್ಮಾಡಿ ಘಾಟ್ ಕಾಡಾನೆ ಭೈರನನ್ನ ಕಂಡು ಆತಂಕಗೊಂಡ್ಬಿಟ್ಟಿದ್ದಾರೆ ವಾಹನ ಸವಾರರು. ಮೂಡಿಗೆರೆ ಅರಣ್ಯ ವಲಯ ವ್ಯಾಪ್ತಿಯ ಚಾರ್ಮಾಡಿ ಘಾಟ್, ಚಿಕ್ಕಮಗಳೂರು ದಕ್ಷಿಣ ಕನ್ನಡ ಸಂಪರ್ಕಿಸುವಂತ ಚಾರ್ಮಾಡಿ ಘಾಟ್. ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರ ಸಮೀಪದ ಚಾರ್ಮಾಡಿ ಘಾಟ್ ಇಲ್ಲಿ ಆನೆ ಕಾಣಿಸ್ಕೊಂಡಿರೋದು, ಕಾಡಾನೆ ಭೈರ. ಆಗಾಗ ಕಾಣಿಸ್ಕೊಳ್ತಾ ಇರ್ತಾನೆ, ಅಲ್ಲಿ ಓಡಾಡೋ ಜನರಿಗೆ ಗಾಬರಿ ಆಗುವಂತೆ ಮಾಡ್ತಾನೆ. ಈಗ್ಲೂ ಹಾಗೇನೆ ಮತ್ತೊಮ್ಮೆ ಕಾಣಿಸ್ಕೊಂಡಿದ್ದಾನೆ ಭೈರ. ಚಿಕ್ಕಮಗಳೂರು ದಕ್ಷಿಣ ಕನ್ನಡ ಸಂಪರ್ಕಿಸುವಂತ ಘಾಟ್ ಇದು, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ.
ಸರ್, ಮುಂದೆ ಮಾಡಿ ಸರ್ ನೀವು ಗಾಡಿ.
ಏಯ್, ಅದು ತಿರ್ಚಿ ಬೈಕೋರು, ತಿರ್ಚಿ ಬೈಕೋರು ಹಂಗಲ್ಲ ಬೈಕ್ರಂಗ.
ಮೇಲ್ಕೊಡೆಗೆ ಬರೋದು ಜಾಸ್ತಿ, ಅದು ಕೆಳಗಡೆ ಹೋಗೋದು.
ಎಲ್ಲ.